ಯಾಕಂದ್ರೆ ಮಾಪು ತಿಮ್ಮಾಪುರು ಭಾಳ ಆನಂದ ಬಂದರು ಅದು ಪೈಲಾದ್ ಹಿಡಿದು ಬಬಲಾದಿ ಉತ್ತೋ ಸ್ವಾಮಿ ಅವರು ಹಿಡ್ಕೊಂಡ ಬಂಡಗಿನ ತನಕ ಅದು ಒಂದಕ್ಕೆ ಒಂದು ಹೊಂದ್ಕೊಂಡು ಬಂದಂಥ ತಿಮ್ಮಾಪು ನಡೆಯೋರು ಮತ್ತು ಶಂಕರಪ್ಪಣ್ಣ ಮತ್ತು ಚಿರಂಜೀವಿ ಎಲ್ಲ ಬಂದರು ಮೊದಲು ನಗರಸಭಾದ ಎಲ್ಲ ಅಧ್ಯಕ್ಷರು ಗಣ್ಯ ಮಾನ್ಯರು ಒಂದಕ್ಕಾಗಿ ನಮ್ಗೆ ಭಾಳ ಆನಂದ ಆಯಿತು ಅದಕ್ಕಾಗಿ ಅವ್ರಿಗೆ ನಾವು ನಾವು ಅವರಿಗೆ ಅಂತೇಳಿ ನಾವು ಹೊಂದ್ಕೊಂಡು ರಾಜಕಾರಣ ಪರಮಾರ್ಥ ಮಾಡ್ಬೇಕಂತೇಳಿ ರಾಜಕಾರಣ ಬೆಳಿಬೇಕಾದರೂ ದೈವಿ ಶಕ್ತಿ ಬೇಕು ದೈವಿ ಶಕ್ತಿ ಬೆಳೀಬೇಕಾದ್ರೂ ರಾಜಕಾರಣಕ್ಕೆ ಫಲ ಬೇಕು ಇವೆರಡೂ ಕೂಡಿ ಕೂಡುದರಿಂದ ನಮ್ಮ ಧರ್ಮ ಧರ್ಮ ಬೆಳೆಸಕ್ಕೆ ನಮಗೆಲ್ಲ ಅನುಕೂಲ ಆಗ್ತತಿ ನೀವೆಲ್ಲರೂ ಆರಂಭಿಸ ಮಾತ್ರ ಮುದೋದಾಗ ಇಟ್ಕೊಂಡಂತ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ನಾವು ನೀವು ಕೂಡಿ ಹೋಗೋಣ ಅಲ್ಲೇ ದಾಸೋಹ ನಡೆಸಿ ಎಲ್ಲರೂ ಸೇವೆ ಮಾಡಿ ರಾಜ್ಯ ಸೇವಾ ಮಾಡುವ ಪ್ರತ್ಯಕ್ಷ ದೇವರು ಸೇವೆ ಮಾಡಿದಂಗೆ ನಾವು ನೀವೆಲ್ಲರೂ ಭಕ್ತರು ಕೂಡಿ ಅಲ್ಲಿ ಹೋಗಿ ಸೇವಾ ಮಾಡೋನು ಅವರಿಗೆ ಒಂದು ನೆಮ್ಮದಿ ಕೊಟ್ಟ ಆ ನೆಮ್ಮದಿಯಿಂದ ರಾಜಾಳೆ ನಮ್ಮ ದೇಶ ಉದ್ದಾರ ಮಾಡಾಕ ಭಗವಂತ ಆಶೀರ್ವಾದ ಮಾಡ್ತಾನೆ ಹೇಳಿ ಎಲ್ಲ ಇರ್ತಾರೆ